ರೈತರ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭೂಸ್ವಾಧೀನ ಸಂಬಂಧ ಫೈನಲ್ ನೋಟಿಫಿಕೇಶನ್ ಆಗ್ಬಿಟ್ಟಿದೆ, ಲೀಗಲ್ ಇಶ್ಯೂಸ್ ಇರೋದ್ರಿಂದ ಸಮಯ ಬೇಕು ಅಂತ ಹೇಳಿದ್ದೇನೆ, ಸರ್ಕಾರಕ್ಕೆ 10 ದಿನ ಸಮಯ ಬೇಕು ಅಂತ ಹೇಳಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. 15ನೇ ತಾರೀಕು ಬೆಳಗ್ಗೆ ರೈತರ ಜೊತೆ ಮತ್ತೆ ಸಭೆಯನ್ನ ನಡೆಸ್ತೇವೆ ಅಂತ ಹೇಳಿ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂದಿನ ಹೆಜ್ಜೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಹತ್ವದ ಸಭೆಯಾಗಿತ್ತು. ಇದೀಗ ಸ್ವತಃ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಲೀಗಲ್ ಇಶ್ಯೂಸ್ ಇದೆ, ಅದೆಲ್ಲವನ್ನ ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಳಬೇಕು, ಅದೆಲ್ಲವನ್ನ ಕೂಡ ನಾವು ಪರೀಕ್ಷೆ ಮಾಡಬೇಕು, ಸಾಧಕ ಬಾಧಕಗಳೆಲ್ಲ ಏನಿದೆ ಅದೆಲ್ಲವನ್ನ ಕೂಡ ನೋಡಬೇಕು, ಅದೆಲ್ಲ ಆದ ನಂತರ ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸ್ತೇವೆ ಅನ್ನುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸೊ ಹಾಗಾಗಿ ಈಗ ರೈತರು ಇಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಭೆ ಇದ್ದರೂ ಇವತ್ತೇ ಫೈನಲ್ ನೋಟಿಫಿಕೇಶನ್, ಕೇವಲ ರೈತರ ಕಣ್ಣೊರೆಸೋ ತಂತ್ರನ ಸಿಎಂ ಜೊತೆಗಿನ ಸಭೆ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ರೈತರ ಜೊತೆಗಿನ ಸಭೆ ದಿನವೇ ಫೈನಲ್ ನೋಟಿಫಿಕೇಶನ್ ಯಾಕೆ ಅಂತ, ಸಭೆ ಇದ್ರೂ ಕೂಡ ಫೈನಲ್ ನೋಟಿಫಿಕೇಶನ್ ಹೊರಡಿಸಿದ್ ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಧಿಕಾರಕ್ಕೆ ಬಂದ ಮೇಲೆ ಭೂ ಸ್ವಾಧೀನ ಕೈ ಬಿಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಭರವಸೆ ಕೊಟ್ಟಿದ್ರು. ಈಗ ಮುಖ್ಯಮಂತ್ರಿಗಳು ಮಾತು ಮರೆತ್ರ ಅಂತ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಭೆ ಇದ್ರೂ ಇವತ್ತೇ ಫೈನಲ್ ನೋಟಿಫಿಕೇಶನ್ ಯಾಕೆ ಕಳಿಸ್ಬೇಕಾಗಿತ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರವನ್ನ ಬರೋದಕ್ಕೆ ಮುಂಚೆಯೇ ಕೂಡ ಭರವಸೆಯನ್ನ ಕೂಡ ಕೊಟ್ಟಿದ್ರು ರೈತರಿಗೆ. ಬಟ್ ಆದ್ರೆ ಆ ಭರವಸೆ ಎಲ್ಲವೂ ಕೂಡ ಹುಸಿಯಾಗಿದೆ. ಪದೇ ಪದೇ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಅಧಿಕಾರಕ್ಕೆ ಬಂದ ಮೇಲೆ ಭೂ ಸ್ವಾಧೀನ ಕೈಬಿಡ್ತೀವಿ ಅಂತ ಹೇಳಿದಂತಹ ಮಾತುಗಳೆಲ್ಲವನ್ನ ಕೂಡ ಗಾಳಿಗೆ ತೂರಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. 2.5 ವರ್ಷಗಳಾಯಿತು ಅಧಿಕಾರವನ್ನ ಸ್ವೀಕಾರ ಮಾಡಿಕೊಂಡು, ಬಟ್ ಆದ್ರೆ ಇಲ್ಲಿವರೆಗೂ ಕೂಡ ಭೂ ಸ್ವಾಧೀನವನ್ನ ಕೈ ಬಿಡುವ ಮಾತುಗಳೇ ಬರ್ತಾ ಇಲ್ಲ. ಸೊ ಹಾಗಾಗಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ ವೀರೇಶ್ ದಾನಿ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ವೀರೇಶ್, ದೆಹಲಿ ಮಾದರಿ ರೈತ ಚಳವಳಿ ಎಚ್ಚರಿಕೆಯನ್ನ ಕೊಟ್ಟು ಒಂದ್ ಕಡೆ ರೈತ ಸಂಘಟನೆ, ಸೊ ಹಾಗಾಗಿ ಇವತ್ತು ಸಭೆಯನ್ನ ಕರೆಯಲಾಗಿತ್ತು, ಬಟ್ ಸಭೆ ಅಪೂರ್ಣ ಆಗಿದೆ. ಯಾಕೆಂತಂದ್ರೆ ಲೀಗಲ್ ಇಶ್ಯೂಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ ಸಿಎಂನವರು. ಏನ್ ಭರವಸೆಯನ್ನ ಕೊಟ್ಟು ಕಳಿಸಿದ್ದಾರೆ, ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತಂತೆ ಅಂತ ಹೇಳಿ.
ರಮ್ಯಾ, ಈಗಾಗಲೇ ದೇವನಹಳ್ಳಿ ಭಾಗದ 13 ಹಳ್ಳಿಗಳ ರೈತರ ಜಮೀನುಗಳನ್ನು ವಶಪಡಿಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಿಸಿದಂತೆ ಇವತ್ತು ರೈತರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸರ್ಕಾರದ ಹಿರಿಯ ಅಧಿಕಾರಿಗಳು ಎಲ್ಲರೂ ಸಹ ಮಹತ್ವದಂತ ಸಭೆಯನ್ನ ಕರೆದಿದ್ರು. ಸಭೆಯಲ್ಲಿ ರೈತರ ಜೊತೆಗೆ ಕೂಲಂಕುಷವಾಗಿ ಸಿಎಂ ಸಿದ್ದರಾಮಯ್ಯ ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೆ ಈ ಭೂಮಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಕೆಐಡಿಬಿ ಇಂದ ಫೈನಲ್ ನೋಟಿಫಿಕೇಶನ್ ಆಗಿರೋ ಹಿನ್ನೆಲೆಯಲ್ಲಿ ಕಾನೂನಾತ್ಮಕ ಕೆಲವು ತೊಡಕುಗಳು ಎದುರಾಗ್ತಾ ಇರುವಂತದ್ದು. ಆ ವಿಚಾರವನ್ನು ಸಹ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ರೈತರಿಗೆ ಒಂದು ಸ್ಪಷ್ಟವಾದಂತ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇರುವಂತದ್ದು ಏನಂದ್ರೆ, ಕೆಲವು ಲೀಗಲ್ ಇಶ್ಯೂಸ್ಗಳಿವೆ, ಹೀಗಾಗಿ ನಮಗೆ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ. ಯಾಕಂತಂದ್ರೆ ಒಂದು ವೇಳೆ ನಾವೇನಾದ್ರೂ ಫೈನಲ್ ನೋಟಿಫಿಕೇಶನ್ ರದ್ದು ಮಾಡಿದ್ರೆ ಆ ಭೂಮಿ ಅಲಾಟ್ ಆಗಿರ್ತಕ್ಕಂಥವ್ರು ಹೈಕೋರ್ಟ್ಗೆ ಹೋಗುವಂತ ಸಾಧ್ಯತೆಗಳು, ಕೋರ್ಟ್ಗೆ ಹೋಗುವಂತ ಸಾಧ್ಯತೆಗಳು ಇವೆ. ಹೀಗಾಗಿ ಕೆಲವು ದಿನಗಳ ಕಾಲಾವಕಾಶವನ್ನು ಕೊಡಿ ಅಂತ ಹೇಳಿ ರೈತರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮತ್ತು 10 ದಿನಗಳ ಕಾಲ ನಂತರ ಮತ್ತೊಂದು ಸಭೆಯನ್ನ ಕರೀಲಿಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಮುಂದಾಗ್ತಾ ಇರುವಂತದ್ದು. ಇದೇ ತಿಂಗಳ 15ನೇ ತಾರೀಕಿಗೆ ಮತ್ತೆ ಬೆಳಗ್ಗೆ ವಿಧಾನಸೌಧದಲ್ಲಿ 11 ಗಂಟೆಗೆ ಸಭೆಯನ್ನು ಸಹ ನಿಗದಿ ಮಾಡಿರುವ ಹಿನ್ನೆಲೆಯಲ್ಲಿ ಇವತ್ತಿನ ರೈತರೊಂದಿಗಿನ ಸಭೆ ಅಪೂರ್ಣವಾಗಿರುವಂತದ್ದು ಮತ್ತು ಮುಂದಿನ 15ನೇ ತಾರೀಕಿಗೆ ಯಾವ ರೀತಿಯಾದಂತಹ ಸರ್ಕಾರದಿಂದ ಅಂತಿಮವಾದಂತಹ ತೀರ್ಮಾನ ಬರುತ್ತೆ ಅನ್ನೋದನ್ನ ಒಂದ್ ಕಡೆ ಕಾದ್ ನೋಡ್ಬೇಕಾಗಿರುವಂತದ್ದು. ಸಭೆಯ ಬಳಿಕ ರೈತರು ಮತ್ತು ನಟ ಪ್ರಕಾಶ್ ರಾಯ್ ಅವರು ಸಹ ಮಾತನಾಡಿರುವಂತದ್ದು ಏನಂತಂದ್ರೆ, ನಮ್ಮ ಹೋರಾಟ ನಿರಂತರವಾಗಿರುತ್ತೆ, ಸರ್ಕಾರ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಆ ನಿಟ್ಟಿನಲ್ಲಿ ನಾವು ಮುಂದಿನ ನಿರ್ಧಾರವನ್ನ ಕೈಗೊಳ್ತೀವಿ. ನಮ್ಮ ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ. ಈ ಹೋರಾಟ ಕೇವಲ ದೇವನಹಳ್ಳಿಗೆ ಮಾತ್ರ ಸೀಮಿತವಾಗಿಲ್ಲ, ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ರಾಷ್ಟ್ರ ಮಟ್ಟದಲ್ಲಿ ರೈತರ ಹೋರಾಟಕ್ಕೆ ಒಂದು ಬೆಂಬಲ ಸಿಗ್ತಾ ಇರೋ ಹಿನ್ನೆಲೆಯಲ್ಲಿ ನಾವು ಹೋರಾಟದಿಂದ ಹಿಂದೆ ಸರಿಯೋ ಮಾತೇ ಇಲ್ಲ ಅನ್ನೋ ಒಂದು ಮಾತುಗಳನ್ನ ನಟ ಪ್ರಕಾಶ್ ರೈ ಅವರು ಹೇಳಿರುವಂತದ್ದು. ರಮ್ಯಾ,
ನೋಡಿ, ಲೀಗಲ್ ಇಶ್ಯೂಸ್ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಲೀಗಲ್ ಇಶ್ಯೂಸ್ ಎಲ್ಲ ಯಾವಾಗ ಬಗೆಹರಿಯೋದು ಅನ್ನೋದು ಒಂದ್ ಕಡೆ ಪ್ರಶ್ನೆ ಆಗಿದೆ. ರೈತರ ಭೂಮಿ ರೈತರಿಗೆ ಸಿಗುವ ನಂಬಿಕೆ ಅಂತೂ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ.
ಖಂಡಿತವಾಗಿಯೂ ರಮ್ಯಾ, ಯಾಕಂತಂದ್ರೆ ಈಗಾಗಲೇ KIADB ಇಂದ ಫೈನಲ್ ನೋಟಿಫಿಕೇಶನ್ ಆಗಿರೋ ಹಿನ್ನೆಲೆಯಲ್ಲಿ ಕೆಲವು ಕಾನೂನಾತ್ಮಕ ತೊಡಕುಗಳು ಇಲ್ಲಿ ಎದುರಾಗಿರುವಂತದ್ದು. ಹೀಗಾಗಿನೇ ಕಾನೂನಾತ್ಮಕ ತೊಡಕುಗಳನ್ನ ಸರ್ಕಾರ ಬಗೆಹರಿಸಲೇಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರೋದ್ರಿಂದನೇ ಇವತ್ತು ರೈತರ ಜೊತೆಗೆ ಸಭೆಯನ್ನು ಸಹ ಮಾಡಿದ್ದಾರೆ ಮತ್ತು ರೈತರಿಗೆ ಆ ವಿಚಾರಕ್ಕೆ ಸಂಬಂಧಿಸಿದಂತೆ ಮನವರಿಕೆಯನ್ನು ಸಹ ಮಾಡಿಕೊಟ್ಟಿದ್ದಾರೆ. ರೈತರು ಸಹ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಮಾತಿಗೆ ಒಂದು ಬೆಂಬಲವನ್ನು ಸೂಚಿಸಿ, ನಾವು ನಿಮಗೆ ಸಮಯಾವಕಾಶವನ್ನು ಕೊಡ್ತೀವಿ, ಆದ್ರೆ ನಿಮ್ಮ ನಿರ್ಧಾರ ರೈತರ ಪರವಾಗಿ ಇರ್ಲಿ, ಯಾಕಂತಂದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನೀವು ಅಧಿಕಾರಕ್ಕೆ ಬಂದರೆ ನಾವು ರೈತರ ಪರವಾಗಿ ನಿರ್ಧಾರವನ್ನ ಕೈಗೊಳ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದೀವಿ. ಹೀಗಾಗಿ ಆ ಮಾತನ್ನ ನೀವು ಮರಿಬೇಡಿ ಅಂತ ಹೇಳಿ ಇವತ್ತು ರೈತರು ಎಲ್ರಿಗೂ ಸಹ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ಮನವರಿಕೆಯನ್ನ ಮಾಡಿಕೊಟ್ಟಿರೋ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಹ ರೈತರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ರೈತರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ, ಸರ್ಕಾರ ನಿಮ್ಮ ಪರವಾಗಿರುತ್ತೆ ಅನ್ನೋ ಒಂದು ಭರವಸೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ರೈತರು ಸಹ ಇವತ್ತು ಶಾಂತಿಯುತವಾಗಿ ಸಭೆಯಿಂದ ಹೊರ ಹೋಗಿರುವಂತದ್ದು. ರೈತರು ಹೇಳ್ತಾ ಇರುವಂತದ್ದು.
ಮತ್ತೆ ನೋಡಿ ವೀರೇಶ್, ಒಬ್ಬ ರೈತ ಮಹಿಳೆ ಕೂಡ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಮ್ಮ ಅನ್ನ ಕಿತ್ಕೊಳ್ಬೇಡಿ ಸಾಹೇಬ್ರೆ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಮತ್ತೆ ನಮಗ್ ಜಮೀನ್ ಸಿಗದೆ ಹೋದ್ರೆ ನಾವು ನಮ್ಮ ಹೆಣದ ಮೇಲೆ ನೀವು ಸ್ವಾಧೀನ ಮಾಡ್ಬಿಡಿ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಗೊತ್ತಾಗ್ತಾ ಇದೆ.
ಹೌದು ರಮ್ಯಾ, ಈಗಾಗ್ಲೇನೆ ಸಭೆಯ ಬಳಿಕ ರೈತ ಮಹಿಳೆ ಒಬ್ರು ಮಾತನಾಡಿದ್ರು. ಅವರು ಹೇಳ್ತಾ ಇರುವಂತದ್ದು ಏನಂದ್ರೆ, ಆ ಭಾಗದಲ್ಲಿ ಇರುವಂತದ್ದು ಕೇವಲ ನಮ್ದು 1 ಎಕರೆ, 2 ಎಕರೆ, ಅರ್ಧ ಎಕರೆ ಅಷ್ಟು ಮಾತ್ರ ಜಮೀನಿದೆ. ಹೀಗಾಗಿ ಸರ್ಕಾರ ರೈತರನ್ನ ಒಕ್ಕಲೆಬ್ಬಿಸುವಂತ ಪ್ರಯತ್ನವನ್ನ ಮಾಡಬೇಡಿ, ಕೈಗಾರಿಕೆಗೆ ಬೇಕಾದ್ರೆ ಬೇರೆ ರೀತಿಯಾದಂತಹ ಭೂಮಿಯನ್ನ ಕೊಡಿ, ರೈತರು ಆ ಭೂಮಿಯ ಮೇಲೆನೆ ಇವತ್ತು ಅವರ ಜೀವನವನ್ನ ನಡೆಸ್ತಾ ಇರುವಂತದ್ದು. ಹೀಗಾಗಿ ನೀವು ಯಾವುದೇ ಕಾರಣಕ್ಕೂ ರೈತರ ಭೂಮಿಯನ್ನ ವಶಪಡಿಸ್ಕೊಳ್ಬೇಡಿ ಅನ್ನೋ ಒಂದು ಮನವಿಯನ್ನು ಸಹ ಮಾಡ್ಕೊಂಡಿರುವಂತದ್ದು ರಮ್ಯಾ.
ಓಕೆ ವೀರೇಶ್, Thank you ತಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.
ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥ ಚಳುವಳಿ ಇದೆಯಲ್ಲ, ಅದರ ಪರವಾಗಿ ಅನೇಕ ಸಂಘಟನೆಗಳು, ಹೋರಾಟಗಾರರು ಭಾಗವಹಿಸಿದ್ದಾರೆ. ಅವ್ರದ್ದು ಸಭೆ ಕರೆದಿದ್ದೆ ಇವತ್ತು. ಆದರೆ ಇವತ್ತು ಫೈನಲ್ ನೋಟಿಫಿಕೇಷನ್ ಆಗಿಬಿಟ್ಟಿದೆ. ಇದರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಷನು ಫೈನಲ್ ನೋಟಿಫಿಕೇಷನ್ ಆಗಿಬಿಟ್ಟಿದೆ. ಸೊ ಅದರಿಂದ ಸ್ವಲ್ಪ ಲೀಗಲ್ಲಾಗಿ ಇಶ್ಯೂಸ್ಗಳಿದ್ದಾವೆ. ನಾನು ಅದಕ್ಕೆ ಹೋರಾಟಗಾರರಿಗೆ 10 ದಿನ ಸಮಯ ಬೇಕು ನನಗೆ ಅಂತ ಹೇಳಿದ್ದೀನಿ. ಸರ್ಕಾರಕ್ಕೆ 10 ದಿನ ಸಮಯ ಬೇಕು ಅಂತ ಹೇಳಿದ್ದೀನಿ. 15ನೇ ತಾರೀಕಿಗೆ ಸಭೆ ತೀರ್ಮಾನ ಆಗಿದೆ ಡೇಟು. 15ನೇ ತಾರೀಕಿಗೆ ಸಭೆ ಬೆಳಿಗ್ಗೆ 11 ಗಂಟೆಗೆ ನಡೀತದೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥ ಚಳುವಳಿ ಇದೆಯಲ್ಲ, ಅದರ ಪರವಾಗಿ ಅನೇಕ ಸಂಘಟನೆಗಳು, ಹೋರಾಟಗಾರರು ಭಾಗವಹಿಸಿದ್ದಾರೆ. ಅವ್ರದ್ದು ಸಭೆ ಕರೆದಿದ್ದೆ ಇವತ್ತು. ಆದರೆ ಇವತ್ತು ಫೈನಲ್ ನೋಟಿಫಿಕೇಷನ್ ಆಗಿಬಿಟ್ಟಿದೆ. ಇದರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಷನು ಫೈನಲ್ ನೋಟಿಫಿಕೇಷನ್ ಆಗಿಬಿಟ್ಟಿದೆ. ಸೊ ಅದರಿಂದ ಸ್ವಲ್ಪ ಲೀಗಲ್ಲಾಗಿ ಇಶ್ಯೂಸ್ಗಳಿದ್ದಾವೆ. ನಾನು ಅದಕ್ಕೆ ಹೋರಾಟಗಾರರಿಗೆ 10 ದಿನ ಸಮಯ ಬೇಕು ನನಗೆ ಅಂತ ಹೇಳಿದ್ದೀನಿ. ಸರ್ಕಾರಕ್ಕೆ 10 ದಿನ ಸಮಯ ಬೇಕು ಅಂತ ಹೇಳಿದ್ದೀನಿ. 15ನೇ ತಾರೀಕಿಗೆ ಸಭೆ ತೀರ್ಮಾನ ಆಗಿದೆ ಡೇಟು. 15.